ಹಂಗಾಗಿ
ಮಾರಾಟ
ಲಾಭ ಆಗತ್ತೆ ಇಲ್ಲ ಇಲ್ಲ ಅಂತಂದ್ರೆ, ಆದ್ರೂ ಇದನ್ನೆಲ್ಲಾನು ಬದಿಗಿಟ್ಟು ಜನರ ಜನರ ಒಂದು ಹಾಡು ಕೇಳಿದ್ರೆ ಸಂತೋಷ ಆಕೈತಿ, ಒಂದು ಅಭಿನಯ ಕೇಳಿದ್ರೆ ಸಂತೋಷ, ನೋಡಿದ್ರೆ ಸಂತೋಷ ಆಕೈತಿ ಅನ್ನೋ ಭಾವನೆ ಇಟ್ಕೊಂಡು ಕಲೆಯನ್ನ ಜೀವಂತ ಇಟ್ಟಂತ ಈ ಸಂಸ್ಥೆ.
ಇಲ್ರಿ, ಅಂದ್ರ ಮಾರವಾಡ್ರ ಯಾಕೆ ಹೇಳ್ಯಾರ ಅಂದ್ರ ಅವ್ರ ಸಂಬಂಧ.
ಮತ್ತು ಈಗ ನೋಡ್ರಿ, ಇವರು ಇಲ್ಲಿ ಬಂದು ಆ ಇವ್ರು ಪ್ರಶಸ್ತಿ ತಗೊಂಡ್ರ, ನಮ್ಗೊಂದು ಜಾಯಿಂಟ್ ಪ್ರಶಸ್ತಿ ಏನಂತಂದ್ರೆ ಎಸ್ ಆರ್ ಎಸ್ ಕರೋಕೆ ಒಂದು ಬಳಗದವ್ರು ಇವರು. ಎರಡು ಲಿಂಕ್, ಅವರು ಅವ್ರನ್ನ ಇಲ್ಲಿ ಲಿಂಕ್ ಮಾಡ್ತೀವಿ, ಇಲ್ಲಿಂದ ಅಲ್ಲಿ ಲಿಂಕ್ ಮಾಡ್ತೀವಿ. ಸಾಹಿತ್ಯ ಸಂಗೀತ ಅನ್ನೋದು ಹಿಂಗೆ ಲಿಂಕ್ ಆಗಿ ಬೆಳೆದಾಗ ಸಂಸ್ಥೆ ಮತ್ತು ಸಂಸ್ಥೆಯಲ್ಲಿ ಇದ್ದಂಥವ್ರು ಪ್ರಭಾವಶಾಲಿ ಆದಾಗ ಒಂದು ಸಂಸ್ಥೆಗೂ ಹೆಸರು ಬರ್ತೈತಿ. ಮತ್ತು ಆ ಸಂಸ್ಥೆ ಅಲ್ಲಿ ಇದ್ದಂಥವ್ರು ಬೆಳೆಯುವಂಗ ಅವ್ರು ಬೆಳೆಸ್ತಾರ. ಸಂಸ್ಥೆ ಜನರನ್ನ, ಸದಸ್ಯರನ್ನ ಸಂಸ್ಥೆ ಬೆಳೆಸ್ಬೇಕು, ಸ ಸದಸ್ಯರು ಸಂಸ್ಥೆ ಬೆಳೆಸ್ಬೇಕು. ಹಿಂಗ ಅದು take and give and take ಇದ್ದಾಗ ಒಂದು ನಡೀತೈತೆ ಅನ್ನೋಂಥ ಮಾತು ಹೇಳಿ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದು ಧನ್ಯವಾದ.
ಹಾ, ಪೂಜಾರ್ ಸರ್.
ನಮ್ಮ ಮತ್ತು ಶಂಕರ್ ತಿಮ್ಮಣ್ಣವರ ಪರಿಚಯ ಸುಮಾರು ಇಪ್ಪತ್ತೈದು ವರ್ಷ ಹಿಂದಿಂದ. ಅದು ಸರ್ಕಾರಿ ನೌಕರರ ನಾಟಕವನ್ನ, ಧರ್ಮಯುದ್ಧ ನಾಟಕವನ್ನ ತಾವು ಬೆಂಗಳೂರಿನಾಗೆ ಪ್ರದರ್ಶನ ಮಾಡಿದ್ವಿ. ನಾನೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದೆ.
ಹಾ.
ಅದಕ್ಕೆ ಆಮೇಲೆ ಅವರಿಗೆ ಬಹಳ ಇಂಪ್ರೆಷನ್. ನಾನು ಧಾ- ಧಾರಾವಾಹಿ ನೋಡೋದೇ ಇಲ್ಲ. ಆ, ಅವರು ಸುಮಾರು ಹತ್ತು ವರ್ಷದಿಂದ ಅದು ಯಾವ್ದೋ ಮೂಡಲ ಮನೆ ಮೂಡು ಮನೆ ಬಂದ್ವಿ. ಮೂಡಲ್ ನಾನು ನೋಡೇ ಇಲ್ಲ. ಮೊನ್ನೆನೆ ನೀವು ತುಂಬ ಪೀಸ್ ಹಾಕಿದ್ರಲ್ಲ ವಿಡಿಯೋ, ಅದು ಮ- ಅದ್ರ ಭಾಳ ಭಾಳ ಇಂಪ್ರೆಷನ್ ಆಯ್ತು. ಇವ್ರ ಆಕ್ಟಿಂಗ್ ಅಂತೂ ಭಾಳ ಇಂಪ್ರೆಷನ್ ಆಯ್ತು. ಅದಕ್ಕೆ ಅವರಿಗೆ ಪ್ರಶಸ್ತಿ ಸಿಕ್ಕಿದ್ದು ಭಾಳ ನಮ್ಗೆ ಖುಷಿ ತಂದಿದೆ. ಒಬ್ಬ ಆಕ್ಟರ್ಗೆ ಒಬ್ಬ ಡಾಕ್ಟರ್ ಸನ್ಮಾನ ಮಾಡ್ತಾ ಇದ್ದಾರೆ.
ಅವೇ ಇದ್ರಾಗ ಒಂದು ವಿಶೇಷತೆ ಏನಂದ್ರೆ, ಡಾಕ್ಟರ್ ಶಾಲ್ ಹಾಕಿಲ್ಲ, ಅದು ಶರ್ಟ್ ಬಟ್ಟೆ ಅದು.
ಹ್ಮ್.
ಆ, ಇದು ಇದನ್ನ ನಾವು ಇದರಿಂದ ಕಲಿಬೇಕು.
ಹೌದು, ಬೆಸ್ಟ್.
ಯಾ- ಎಲ್ಲ ಶಾಲ್ ಹಾಕ್ತಾರ, ಆ ಶಾಲ್ಗಳು ಹೊತ್ಗಡಕ್ಕೂ ಬರಲ್ಲ, ಅದನ್ನ ಹೊಚ್ಕಂಡೆಯಲ್ಲಿ ಹೋಗಾಕು ಬರೋದಿಲ್ಲ.
ಅದೇ.
ಆದ್ರೆ ಬ- ಮನೆ ಅಲ್ಲೇ ಸೀಮಿತ ಆಗ್ಬಿಡ್ತು. ಬಟ್ ಶರ್ಟ್ ಬಟ್ಟೆ
ಬೆಸ್ಟ್, ಒಳ್ಳೆ ಹೊಸ ಕಾನ್ಸೆಪ್ಟ್ ನೋಡ್ರಿ.
ಜುಬ್ಬಾನ್ ಆದ್ರೂ ಹೊಲ್ಸ್ಕೋಬಹುದು, ಶರ್ಟ್ ಆದ್ರೂ ಹೊಲ್ಸ್ಕೋಬಹುದು.
ಮತ್ತ ಅದು ಹೆಂಗ್ರಿ ಆಡಿಯನ್ಸ್ ಕನ್ಫ್ಯೂಸ್ ಆಗ್ಬೇಕು, ಶಾಲ್ ಕಂಡಂಗ್ ಶಾಲ್
ಅದಕ್ಕೆ ಏ, ಹೌದೌದು, ಅದಕ್ಕೆ
ಹಾಗಾಗಿ ಅಬ್ಸರ್ವ್ ಮಾಡಕತ್ತಾರೆ, ಇದೇನೋ ಬೇರೆ ಟೈಪ್ ಶಾಲ್ ಐತಲ್ಲ ಅಂತಂದು. ಆಮೇಲೆ ಇಲ್ಲಿ ನೋಡಿದೆ ಲೀಲಿನ ಅಂತಂದು. ಆ
ಅದಕ್ಕೆ ಶಂಕರ್ ಅವರಿಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಸಿಗಲಿ ಅಂತ ಹಾರೈಸ್ತಾ ನನ್ನ ಮಾತುಗಳು.
ಹಾ, ಹಾ, ಧನ್ಯವಾದಗಳು ಸರ್. ಲಂಬಿಯವರೇ, ಇನ್ನೊಂದ್ ಎರಡು ಮಾತಾಡ್ರಿ. ಮಾತಾಡ್ರಿ.
ಇವತ್ತಿನ ದಿವಸ ನಮ್ಮ ಎಸ್ ಆರ್ ಎಸ್ ವತಿಯಿಂದ ಭಾಳ ಸಂತೋಷ ಅಂದ್ರೆ ಭಾಳ ಸಂತೋಷ ಆಗಿದೆ. ಯಾಕಂದ್ರೆ ನಮ್ಮ ಶಂಕರಣ್ಣವ್ರನ್ನ ಬೀದಿ ನಾಟಕ ಮಾಡಿ ಇವತ್ತು ಪ್ರಶಸ್ತಿ ತಗೊಂಡ್ರೆ it is very honourable.
Santu
I welcome too much. ಯಾಕಂದ್ರೆ ಇಂಥ ಕಲಾವಿದರು ಸಿಗೋದು ನಮಗೆ ಭಾಳ ಕಡಿಮೆ, ಭಾಳ ಕಡಿಮೆ.
ಎಲ್ಲ ರೆಡಿ ಮಾಡ್ರಿ.
ಯಾಕಂದ್ರೆ ಎಲ್ಲೆಲ್ಲ ಕುಣಿತಾರ, ಏನೋ ಕ್ಯಾಬ್ರೆ ಮಾಡ್ತಾರ, ಆ ಸುಡುಗಾಡು ಮಾಡ್ತಾರೆ, ಈ ಸುಡುಗಾಡು ಮಾಡ್ತಾರ, ಅವೇ ನಮ್ಗಂತ ಲೈಕ್ ಆಗಲ್ಲ. ಯಾಕಂದ್ರೆ this is a natural style. ಯಾಕಂದ್ರೆ it will attract Every one ಏನ್ರಿ, ಅದಕ್ಕೆ ಇಂಥದ್ದು ಬೇಕು, ನ್ಯಾಚುರಲ್ ಸ್ಟೋರಿ, ನ್ಯಾಚುರಲ್ ಸ್ಟೈಲ್, ಆಮ್ಯಾಕ ಜನರನ್ನ ಅಟ್ರಾಕ್ಷನ್ ಮಾಡುವಂತಹ ಒಂದು ಡ್ರಾಮಾ ಇದ್ರೆ ಭಾರಿ ಲೈಕ್ ಆಗುತ್ತೆ. ಅದಕ್ಕೆ ನಾವು ಶಂಕರಣ್ಣವ್ರನ್ನ ನಮ್ಮ ವತಿಯಿಂದ, ಎಸ್ ಆರ್ ಎಸ್ ಪ್ರಕೃತಿಯಿಂದ ನಾವು ಇವತ್ತು ಅವ್ರನ್ನ ಬರಮಾಡ್ತೀವಿ, ಸಂತೋಷದಿಂದ welcome ಮಾಡ್ತೀವಿ. ಅದಕ್ಕೆ ಅವ್ರು ನಮ್ಗೆ welcome ತಗೋಬೇಕು, ನಾವು ಸಂತೋಷದಿಂದ ಇರ್ತೀವಿ.
ಹಾ.
ಲಕ್ಷ್ಮೀ ಮಾತಾಡ್ಬೇಕು, ಮಾತಾಡಿ ಮೈಕ್ ಆಗಲಿ ಬರ್ತಿತ್ತು.
ಮೇಡಮ್.
ಮೊದಲಿಗೆ ಎಸ್ ಆರ್ ಎಸ್ ಕುಟುಂಬದ ಎಲ್ಲ ಸದಸ್ಯರಿಗೂ ನಾನು ನಮಸ್ಕರಿಸುತ್ತಾ ಅವರಿಗೆ ಎಲ್ಲರಿಗೂ ವಂದನೆಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಇವತ್ತು ಬರೀ ಶಂಕರಣ್ಣ ಸರ್ ಅವರಿಗೆ ಮಾತ್ರ ಹೆಮ್ಮೆ ಆಗುವಂತ ವಿಷಯ ಅಲ್ಲ, ನಮ್ಮ ಇಡೀ ಎಸ್ ಆರ್ ಎಸ್ ಕುಟುಂಬಕ್ಕೆ ಹೆಮ್ಮೆ ಆಗುವಂತ ವಿಷಯ. ಯಾಕಂದ್ರೆ ಅವತ್ತು ನಾವೆಲ್ಲರೂ ಆ ಫಂಕ್ಷನ್ ಅಲ್ಲಿ ಇದ್ದಾಗ ಎಸ್ ಆರ್ ಎಸ್ ಕುಟುಂಬದವರು ಅಂತಾನೆ ನಮ್ಮನ್ನ ಎಲ್ಲರೂ ಗುರುತಿಸಿದ್ರು.
ಹೌದು.
ಸೊ ಹಾಗಾಗಿ ಎಷ್ಟು ಅವರಿಗೆ ಪ್ರಶಸ್ತಿ ಸಿಕ್ಕಿರೋ, ಅವ್ರಿಗೆ ಎಷ್ಟು ಹೆಮ್ಮೆ ಇದನೋ ಅದ್ರ ದುಪ್ಪಟ್ಟ ಹೆಮ್ಮೆ ನಮಗಿದೆ. ಆಮೇಲೆ ಇನ್ನೊಂದು ಹೇಳ್ಕೋಬೇಕಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಶಂಕರಣ್ಣ ಸರ್ಗೆ ನೆನಪಿರೋ ಹಾಗೆ ಎರಡ್ ಸಾವಿರದ ಎರಡರಲ್ಲಿ ನಾನಾಯ್ತು, ಶಂಕರಣ್ಣ ಸರ್ ಆಯ್ತು, ರಾಘವೇಂದ್ರ ಸರ್ ಆಯ್ತು, ಮೂಡಲಮಯ ಸೀರಿಯಲ್ ಅನ್ನ ಮತ್ತು ಮುತ್ತುರಾಜ್ ಹಿರೇಮಠ ನಾವೆಲ್ಲರೂ ಹೋಗಿ ಆ ವೈಶಾಲಿ ಕಾಸರವಳ್ಳಿಯವರ ಸಾರಥ್ಯದಲ್ಲಿ ನಾವು ಧಾರಾವಾಹಿಯನ್ನ ಮಾಡಿದ್ವಿ.
ಸರ, ನಾವು ಹಾಕ್ತೇವೆ, ನೀವೇನು.
ಇವತ್ತು ನನಗೆ ಒಂದ್ ಹೆಮ್ಮೆ ಅನ್ಸತ್ತೆ ಅಂದ್ರೆ ಅವ್ರ ಜೊತೆಗೆ ನಾನು ಆಕ್ಟಿಂಗ್ ಮಾಡಿದೀನಿ ಅನ್ನೋ ಒಂದು ಹೆಮ್ಮೆ ಬಹಳ ನನಗಿದೆ. ಆಮೇಲೆ ಈಗ ನಮ್ಮ ರವಿ ಮಾಮ ಹೇಳದಂಗೆನೆ ನಿಜವಾಗ್ಲೂ as a state level dancer, as a serial actor, ನಾವು ಅಲ್ಲಿ ನಿಜವಾಗ್ಲೂ ಸ್ಟೇಜ್ ಮೇಲೆ ಹೋಗುವಾಗ ಮೆಂಟಲಿ ಪ್ರಿಪೇರ್ ಆಗಿ ಹೋಗಿರ್ತೀವಿ. ಯಾಕಂದ್ರೆ ನಮಗೆ ಗೊತ್ತಿರುತ್ತೆ ಅಲ್ಲಿ ನಮ್ಮನ್ನ ಆಡಿಯನ್ಸ್ ನೋಡ್ತಾರೆ, ಏನಾಗುತ್ತೆ ಅನ್ನೋದನ್ನ ನಾವು ಫಸ್ಟಿಗೆ ಮೆಂಟಲಿ ಪ್ರಿಪೇರ್ ಆಗಿ ಪ್ರಾಕ್ಟೀಸ್ ಮಾಡಿ ಹೋಗಿರ್ತೀವಿ. ಇಲ್ಲಿ ಏನ್ ಕೂಡ ಆಗ್ಬೋದು, ಜನ ನಮ್ಮನ್ನ ಒಪ್ಕೊಳ್ಬೋದು, ಒಪ್ಕೊಳ್ದೇನೂ ಇರ್ಬೋದು, ಕಲ್ ತಗೊಂಡು ಹೊಡಿಬೋದು, ಸನ್ಮಾನನೂ ಮಾಡ್ಬೋದು, ಯಾವ್ದು ಬೇಕಾದ್ರೂ ಆಗುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಶಂಕರಣ್ಣ ಸರ್ ಬರೀ ಧಾರಾವಾಹಿಗಳಿಗೆ ಮಾತ್ರ ಸೀಮಿತವಾಗದೆ ಬೀದಿ ನಾಟಕ, ಎಸ್ಪೆಷಲಿ ನನಗೆ ಸಿ ಜಿ ಕೆ ಅಂದ್ರೆ ಏನಂತಾನೆ ಗೊತ್ತಿರ್ಲಿಲ್ಲ. ಅವರಿಂದ ಇವತ್ತು ನನಗೆ ಸಿ ಜಿ ಕೆ ಅಂದ್ರೆ ಏನು ಅಂತ ಗೊತ್ತಾಯ್ತು. ಅವರ ಭೂಕಂಪ ಅನ್ನೋ ಒಂದು ಪುಸ್ತಕವನ್ನ ಓದುವಂತ ಒಂದು ಅವಕಾಶ ಸಿಕ್ತು. ಅವರ ಬರವಣಿಗೆ ಆಗಿರ್ಲಿ, ಅವರ ಏನು ಆಕ್ಟಿಂಗ್ ಆಗಿರ್ಲಿ, ಅವೆಲ್ಲ ಹೀಗೆ ಮುಂದಿರ್ಲಿ, ಮುಂದುವರಿಲಿ. ಹಾಗೆ ಕಲಾವಿದ ಶ್ರೀಮಂತ ಅಲ್ಲ, ಆದ್ರೆ ಅವನ ಕಲೆಯಲ್ಲಿ ನಾವೆಲ್ಲರೂ ಶ್ರೀಮಂತಿಕೆಯನ್ನ ಕಾಣ್ತೀವಿ. ಕಲಾವಿದ ಯಾವತ್ತೂ ಶ್ರೀಮಂತ ಆಗಕ್ಕಾಗಲ್ಲ. ನೀವು ಈ ಕಲೆಗೆ ಏನೇ ಮಾಡಿದ್ರು ಬೆಲೆ ಕಟ್ಟಕ್ಕಾಗಲ್ಲ. ಆದ್ರೆ ಆ ಕಲೆಯಲ್ಲಿ ನಾವು ಶ್ರೀಮಂತಿಕೆಯನ್ನ ಕಾಣ್ತೀವಿ. ಕಲಾವಿದ ಯಾವತ್ತೂ ಬಡವರಲ್ಲ, ಯಾವತ್ತೂ ಅವ್ರು ಶ್ರೀಮಂತ, ಹೃದಯ ಶ್ರೀಮಂತವಾಗಿರ್ತಾರೆ. ನಿಜವಾಗ್ಲೂ ತುಂಬಾನೇ ಹೃದಯ ಶ್ರೀಮಂತವಾಗಿರ್ತಾರೆ. ಆ ಹಾಗೆ ನಾ ಶಂಕರಣ್ಣ ಸರ್ ಈಗ ಸಿ ಜಿ ಕೆ ಪ್ರಶಸ್ತಿ ಪಡೆದಾರೆ, ರಾಜ್ಯ ಪ್ರಶಸ್ತಿ ಪಡೆದಾರೆ, ರಾಷ್ಟ್ರ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆಯುವವರೆಗೂ ಮುಂದುವರಿಲಿ. ಅವರು ನಮ್ಮೆಲ್ಲರಿಗೂ ಮಾದರಿಯಾಗಿರಲಿ. ನಾವು ಅವರಿಂದ ಕಲಿಯೋದು ತುಂಬಾ ಇದೆ. ನಾವು ಅವರಿಂದ ಕಲಿತು ನಾವು ಮುನ್ನಡೆಯೋಣ ಅಂತ ಇದ್ರ ಮೂಲಕ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಕೊನೆಯದಾಗಿ ಶಿವಬಸವ ಬಣಕಾರ್ ಅವ್ರು ಮಾತಾಡ್ಬೇಕು.
ನಮಗ್ ಮಾತಾಡಕ್ ಬರಲ್ಲ ಅಂತ ಎಲ್ಲರಿಗೂ ಗೊತ್ತೈತಿ.
ಅಧ್ಯಕ್ಷೀಯ ಭಾಷಣ.
ಬೇಡ, ಹಾಡಂತೂ ಹೇಳೇ ಹೇಳ್ತೀವಿ.
ಯಾ, ಹಾಡು ಹೇಳ್ತಾರೆ ಈಗ ಅವ್ರು, ಹಾಡ್ತಾರೆ ಈಗ.
ಈಗ ಮಾತಾಡೋಕೆ ಮಾತಾಡೋದಲ್ಲ ಅದು.
ಶಂಕರಣ್ಣರಿಗೆ ಪ್ರಶಸ್ತಿ ಸಿಕ್ಕಿದ್ದು ನಮಗೆ ತುಂಬಾ ಖುಷಿಯನ್ನು ತಂದ್ಕೊಟ್ಟೈತಿ. ಸಾಕಷ್ಟು ಪ್ರಶಸ್ತಿಗಳನ್ನ ತಗೊಂಡಿದ್ದು ನಾವು ನೋಡಿದ್ದೀವಿ. ಇದರಲ್ಲಿ ಇದು ಇದ್ರ ಜೊತೆಗೆ ಒಂದು ಇನ್ನೂ ಸಾಕಷ್ಟು ಅವ್ರಿಗೆ ಪ್ರಶಸ್ತಿ ಬರಲಿ ಅಂತ ಆಶಿಸುತ್ತಾ, ನಮ್ಮೆಲ್ಲ ಒಂದು ಎಸ್ ಆರ್ ಎಸ್ ಸಂಸ್ಥೆಯಿಂದ ಅವ್ರನ್ನ ಹರಿಸುತ್ತಾ ಆ, ಎರಡು ಮಾತು ಮುಗಿಸ್ತೇನೆ.
ಸತೀಶ, ನೀವೊಂದೆರಡು ಮಾತಾಡ. ಯಾವತ್ತೂ ಮಾತಾಡಲಿ, ಇವತ್ತು ಮಾತಾಡ.
ಬಾಯಾಗಿದ್ದ.
ಹಾ, ಶಂಕರಣ್ಣನ ಸಲುವಾಗಿ ಮಾತಾಡ.
ಹಲೋ.
ಇದನ್ನ ಸ್ವಲ್ಪ ವಾಸನೆ ಕಂಟ್ರೋಲ್ ಮಾಡ್ರಿ ನೀವು.
ಶಂಕರಣ್ಣ ಅವರು ಈಗ ಸಿ ಸಿ ಕೆ ಪ್ರಶಸ್ತಿ ಪಡೆದು ನಮಗೆಲ್ಲ ಬಹಳ ತುಂಬಾ ಸಂತೋಷ ಆಗಿದೆ.
ಏ, ಈಗ ತಿರ್ಗ
ನಾವು ಅವ್ರ ಜೊತೆಯಲ್ಲಿ ಎಲ್ಲ ಬೀದಿ ನಾಟಕ, ಸ್ಟೇಜ್ ನಾಟಕ ಮತ್ತು ಧಾರಾವಾಹಿ, ಸಿನಿಮಾಗಳಲ್ಲಿ ಎಲ್ಲ ಪಾತ್ರ ಮಾಡಿದೀವಿ. ಶಂಕರಣ್ಣವರು ಈ ಒಂದು C C K
C G K.
C C K ಪ್ರಶಸ್ತಿ ಪಡೆಯಕ್ಕೆ ಎಷ್ಟು ಸಾಧನೆ ಮಾಡ್ಯಾರ ಅಂದ್ರ ಅದು ನಮ್ಮೆಲ್ಲರಿಗೂ ಬಹಳ ಹೆಮ್ಮೆ ಆಗ್ತದೆ. ಅದರಲ್ಲೂ ನಮ್ಮ ಎಸ್ ಆರ್ ಎಸ್ ಕರೋಕೆ ಅಂತೂ ಬಹಳ ಸಂತೋಷ ಆಗಿದೆ. ಇಷ್ಟು ಹೇಳ ಒಂದ್ ಎರಡು ಮಾತು.
ಹಾ, ಇವತ್ತು ಇನ್ನೊಂದು ವಿಶೇಷ ಏನು ಅಂದ್ರೆ, ಮತ್ತೊಂದ್ಸತಿ ಎಲ್ಲರೂ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ಬೇಕು.
ಇನ್ನು ಹಂಗೆಲ್ಲ ಎರಡು.
ಯಾಕಂದ್ರೆ ನಿನ್ನೆ ದಿವಸ ಅವ್ರದ್ದು ವಿವಾಹ ವಾರ್ಷಿಕೋತ್ಸವ, ಇಪ್ಪತ್ತೇಳು ವರ್ಷಗಳನ್ನ ಆ ದಾಂಪತ್ಯ ಜೀವನದಲ್ಲಿ ಕಳೆದಂತ ನಮ್ಮ ಶಂಕರಣ್ಣನವರಿಗೆ, ಅವರ ಧರ್ಮಪತ್ನಿಯವರಿಗೆ ದೀರ್ಘಾಯುಷ್ಯವಾಗಲಿ, ಆ ಆಯುರ್ ಆರೋಗ್ಯ ಸುಖ ಸಂತೋಷ ಸಕಲವೂ ನಿಮ್ಮದಾಗಲಿ ಅಂತೇಳಿ ನಾವು ಹಾರೈಸ್ತೇವೆ. ಈ ನಿಮ್ಮ ಜನ್ಮದ ಜೋಡಿ ನೂರು ವರ್ಷಗಳನ್ನ ಪೂರೈಸಲಿ ಅಂತ ನಮ್ಮ ಆಶಯ.
ಅದ ಹಾಡು ಅದನ್ನ ಹೇಳ್ಬೇಕು. ಜನ್ಮದ ಜೋಡಿ ನೀನ.
ಈಗ ಕೊನೆಯದಾಗಿ ಸನ್ಮಾನಿತರ ನುಡಿಗಳು. ಎಲ್ಲರ ಎಲ್ಲರೂ ಸುತ್ತಲೂ ನಿಂತ್ಕರ್ರಿ, ಅವ್ರು ಮಾತಾಡ್ತಾರೆ.
ಮಾತಾಡ.
ಬರ್ರಿ, ಎಲ್ಲರೂ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ.
ಬರ್ರಿ.
ಆತ್ಮೀಯ ನಮ್ಮ ಎಸ್ ಆರ್ ಎಸ್ ಕಲಾ ಸಂಸ್ಥೆ ಎಲ್ಲ ಸ್ನೇಹಿತರಿಗೆ ಮೊಟ್ಟ ಮೊದಲನೇದಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ಬೇಕು, ಕೃತಜ್ಞತೆಯನ್ನು ತಿಳಿಸ್ಬೇಕು. ಇವತ್ತು ನಾ ಮಾಡ್ತಾ ಇರೋದು ಇದೇ ದೊಡ್ಡ ಸಾಧನೆ ಅಲ್ಲ, ಆದ್ರೆ ನನ್ನ ಈ ಅಲ್ಪ ಕಲೆ, ನನ್ನ ಅಲ್ಪ ಕಲೆಗೆ, ನನ್ನ ಅಳೆಲಿ ಸೇವೆಗೆ ತಾವೆಲ್ಲರೂ ಯಾವಾಗಲೂ ಶಕ್ತಿಯಾಗಿ ನಿಂತ್ಕೊಂಡಿದ್ದೀರಿ. ನಾ ಏನೇ ಮಾಡಿದ್ರು ಅದು ಚಲೋ ಇರ್ಲಿ, ಚಲೋ ಇಲ್ಲದೆ ಇರ್ಲಿ, ನನಗೆ ಎನ್ಕರೇಜ್ ಕೊಡೋದೇನೈತಲ್ಲ, ಇದು ಬಹಳ ನನಗೆ ಏನೋ ಒಂದು ಏನೋ ಮಾಡ್ಬೇಕು ಅನ್ನೋ ನನಗೆ ಪ್ರೋತ್ಸಾಹ, ಉಲ್ಲಾಸ ಬರುತ್ತೆ. ಆ ಶಕ್ತಿ ಇವತ್ತು ನನ್ನನ್ನು ಈ ಮಟ್ಟಿಗೆ ತಂದಿದೆ ಅಂತ ಹೇಳಿಕ್ಕೆ ನಾನು ತುಂಬಾ ಇಷ್ಟಪಡ್ತೇನೆ. ಯಾಕಂತಂದ್ರೆ ಇಲ್ಲಿ ನಾವು ಕಲಿಬೇಕಾಗಿದ್ದು ಬಹಳಷ್ಟು ಇದೆ, ಆದ್ರೂ ಕಲ್ತಿದ್ದು ಬಹಳ ಕಡಿಮೆ ಇದೆ. ಇಷ್ಟು ಕಲ್ತೇನೆ ಅಂತಂದ್ರೆ ಒಡನಾಟ ನಮ್ಗೆ, ನಮ್ಮೆಲ್ಲರ ಹಿರಿಯರ ಜೊತೆಗೆ ನಾವೇನು ಒಡನಾಟ ಬೆಳೆಸಿಕೊಂಡೆಲ್ಲ ಅದು ಇವತ್ತಿಗೆ ಅದು ಕಾರಣ. ಯಾಕಂತಂದ್ರೆ ಈ ಹಿಂದೆ ನಮ್ಮ ಚನ್ನವೀರೇಶ್ ಗುತ್ತಲ್ ಅಂತ ಇದ್ರು ರಂಗಕರ್ಮಿಗಳು, ಟಿ ವಿ ಕಬಾಡಿ ನಮ್ಮ ರಾಘಣ್ಣರ ಅಪ್ಪಾರು, ಆಮ್ಯಾಕ ಸತೀಶ್ ಕುಲಕರ್ಣಿ ಅವರು, ಡಾಕ್ಟರ್ ಬಸವರಾಜ್ ಕುಂಬಾರ್ ಅವರು, ವಿರೂಪಾಕ್ಷಪ್ಪ ಕೊರಗಲ್ಲು ಗುರುಗಳು, ಹನುಮಂತಗೌಡ ಗೊಲ್ಲರು, ಜಿ ಎನ್ ಕರ್ಬಸನ್ ಗೌಡರು, ಹೀಗೆ ಅನೇ ಕೆ ಆರ್ ಹಿರೇಮಠ ಅಣ್ಣ, ವಿರೂಪಾಕ್ಷಪ್ಪ ಹಾವನವರು, ದತ್ತಾತ್ರೇಯ ಕುರಹಟ್ಟಿ, ಇನ್ನೂ ಅನೇಕರು, ಬಸವರಾಜ್ ಗೌರಿಮಠ, ಈ ಹೀಗೆ ಅನೇಕ ಹಿರಿಯರ ಒಡನಾಟದಲ್ಲಿ ನಾವು ಬೆಳೆದ ಕಾದ ಇವತ್ತು ನಾ ಕಲಾವಿದ ಅಂತ ಗುರುತಿಸ್ಕೊಂಡಿದ್ದೆ. ಅದು ನನಗೆ ಬಹಳ ಹೆಮ್ಮೆ. ಇಲ್ಲಿ ಅನೇಕ ಹಿರಿಯರನ್ನ ನಾವು ಇವತ್ತು ಸ್ಮರಣೆ ಮಾಡಬೇಕು. ಇವತ್ತು ನಾವು ಖ್ಯಾತ ರಂಗಕರ್ಮಿ ಸಿ ಜಿ ಕೆ ಅವರ ಸ್ಮರಣೆಯಲ್ಲಿ ನನಗೆ ಸಿ ಜಿ ಕೆ ಪ್ರಶಸ್ತಿ ಬಂತು. ಇದು ಇಷ್ಟು ಖುಷಿ ಆಗೈತಲ್ಲ ನನಗೆ. ನಾನು ಸುಮಾರು ಈಗ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಸಿ ಜಿ ಕೆ ಗುರುಗಳು ಇದ್ರು, ಅವರು ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರಿದ್ರು. ಆ ಟೈಮ್ನಾಗ ಅವರು ಒಂದು ಇದು ಅರ್ಜಿ ಕರೆದಿದ್ರು, ಇಂದಿನ ರಂಗ ಕಲಾವಿದರ ಪುಸ್ತಕಕ್ಕೆ ಕಲಾವಿದರ ಅರ್ಜಿ ಕಳಿಸ್ಬೇಕು, ತಮ್ಮ ಪರಿಚಯ ಪತ್ರ ಕಳಿಸ್ಬೇಕು ಅಂತ. ಅವಾಗ ನಾ ಹೋಗಿದ್ದೆ. ಅದೇನಾಗೈತೆ ಅಂತಂದ್ರೆ ನಿಮ್ದು ಸೆಲೆಕ್ಟ್ ಆಗೈತಿ ಅಂದ್ರು. ಆಯ್ಕೆ ಆಗೈತೆ ಇಲ್ಲ ಅಂತ ನನಗೆ ಗೊತ್ತಾಗಿರ್ಲಿಲ್ಲ. ಒಂದ್ ಎರಡು ಮೂರು ವರ್ಷ ಆದ ನಂತರ ಎಂ ಪಿ ಪ್ರಕಾಶ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿದ್ದಾಗ ನಾವು ಅಲ್ಲಿ ಅವ್ರ ಊರಾಗ ಹೂವಿನ ಹಡಗಲ್ಯಾಗ ಮೂರು ದಿನದ ಕಾರ್ಯಕ್ರಮ, ಅದು ದೊಡ್ಡ ಕಾರ್ಯಕ್ರಮ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದ್ದಂಗಿತ್ತು. ಅದನ್ನ ಎಂ ಪಿ ಪ್ರಕಾಶ್ ಅವರು ಆಯೋಜನೆ ಮಾಡಿದ್ರು. ಅಲ್ಲಿ ರಂಗೋತ್ಸವ ಮತ್ತು ಕರ್ನಾಟಕ ನಾಟಕ ಅಕಾಡೆಮಿಯ ಪ್ರಶಸ್ತಿ ಪ್ರದಾನ ಸಮಾರಂಭ, ಈ ಮೂರು ಕಾರ್ಯಕ್ರಮ, ಮೂರು ದಿನದ ಕಾರ್ಯಕ್ರಮಕ್ಕೆ ನಮ್ಮ ಸತೀಶ್ ಕುಲಕರ್ಣಿ ಅವರು, ನನ್ನ ಮತ್ತು ನಮ್ಮ ಗುರುಗಳು ಟಿ ವಿ ಕಬಾಡಿ ಅವರು, ನಮ್ಮ ರಾಘವೇಂದ್ರ ಕಬಾಡಿ ಅವರು, ನಾವೆಲ್ಲ ಹೋಗಿದ್ವಿ. ಆ ಮೂರು ದಿನದಾಗ ಒಂದಿನ ನಾ ಪುಸ್ತಕ ಮಳಿಗೆಗೆ ಹೋದೆ. ಅಲ್ಲಿ ಇಂದಿನ ರಂಗ ಕಲಾವಿದರ ಪುಸ್ತಕ ನೋಡಿದೆ, ಅಲ್ಲಿ ನನ್ನ ಹೆಸರು ಕಾಣ್ತು. ಇಷ್ಟು ಖುಷಿ ಆತಲ್ಲ ನನಗೆ. ಸಿ ಜಿ ಕೆ ಅವರಂದ್ರೆ ಸಾಮಾನ್ಯರಲ್ಲ. ಇವತ್ತು ಹವ್ಯಾಸಿ ರಂಗಭೂಮಿ ಏನಾದ್ರೂ ಬೆಳೆದೈತೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಸಿ ಜಿ ಕೆ ಅವರು. ಅಂತ ದೊಡ್ಡ ರಂಗಕರ್ಮಿ ಅವರು. ಯಾಕಂತಂದ್ರೆ ಇವತ್ತ ಎಲ್ಲರ ನಾವು ಅನ್ಯಾಯ ನೋಡ್ತೇವೆ ಅಂತಂದ್ರ ಅದನ್ನ ನೋಡಿ ಅವ್ರ ಹಂಗ ಸುಮ್ಮನೆ ಬರ್ತಿದ್ದಿಲ್ಲ. ಅದಕ್ಕಾಗಿ ಒಂದು ನಾಟಕ ಮಾಡೋರು, ರಂಗಭೂಮಿಗೆ ತರೋರು, ಬೀದಿ ನಾಟಕ ಮಾಡೋರು. ಹೀಗೆ ಅನೇಕ ರಾಜ್ಯ, ಹೊರ ರಾಜ್ಯದಲ್ಲಿ ಏನಾದ್ರೂ ಸಮಸ್ಯೆ ಕಾಣ್ತು, ಅನ್ ಅತ್ಯಾಚಾರ ಪ್ರಕರಣಗಳು ಕಾಣ್ತು, ಅದನ್ನೆಲ್ಲ ಧಿಕ್ಕರಿಸಿ ಆ ಹೋರಾಟ ಮಾಡೋರು, ಯುವ ತಂಡ ಕಟ್ಕೊಂಡು ನಾಟಕ ಮಾಡೋರು, ಹೀಗೆಲ್ಲ ಖ್ಯಾತಿಯನ್ನು ಗಳಿಸಿದವರು. ಇವನ್ನೆಲ್ಲ ನಾನು ತಿಳ್ಕೊಬೇಕಾದ್ರೆ ಹೆಂಗ್ ತಿಳ್ಕೊಬೇಕು? ನಮ್ಮಲ್ಲಿ ಏನು ಹಿರಿಯರು ಬಹಳ ಇರ್ತಲ್ಲ, ಸತೀಶ್ ಕುಲಕರ್ಣಿ ಅವರು, ನಾವು ದತ್ತಾತ್ರೇಯ ಕುರಟ್ಟಿ ಅವರು, ಟಿ ವಿ ಕಬಾಡಿ ಅವರು, ಚನ್ನವೀರೇಶ ಇವರೆಲ್ಲರ ಜೊತೆಗೆ ಇದ್ದಕ್ಕೆ ಅಂತ ಮೇರು ಪರ್ವತರ ಪರಿಚಯ ನನಗಾತು. ಅವಾಗ್ಲಿಂದ ನಾನು ಅವರ ಅಭಿಮಾನಿ ಆಗ್ಬಿಟ್ಟೆ.
ಸಿ ಜಿ ಇದ್ರೆ ಸಿ ಜಿ ಕೆ ಅವ್ರು ಹಂಗಿರ್ಬೇಕು. ಇವತ್ತು ನಮ್ಮ ನಮ್ಮ ಕಲಾ ಬಳಗದಾಗ ಎಲ್ಲರೂ ಅದ ದಾರಿಯಲ್ಲೇ ಹೋಗ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಅವತ್ತೇ ನಾನು ರಂಗ ಪುಸ್ತಕ ನೋಡಿದ್ನಲ್ಲ, ನನಗೆ ಒಂದೊಮ್ಮೆ ಅವಾಗ ಇನ್ನೂ ಅವ್ರ ಅಕಾಡೆಮಿ ಅಧ್ಯಕ್ಷರಿದ್ರು. ಆ ಸಿ ಜಿ ಕೆ ಅವಾರ್ಡ್ ಅವ್ರು ಹೋದ್ಮೇಲೆ ಇದು ಮಾಡಿದ್ದಾರೆ. ನನಗೆ ಒಂದೊಮ್ಮೆ ಕರ್ನಾಟಕ ನಾಟಕ ಅಕಾಡೆಮಿ ಬಂತನೋ ಅನ್ನೋಷ್ಟು ಖುಷಿ. ಅವ್ರ ಅವಧಿ ಒಳಗೆ ನನ್ನ ಅವ್ರ ಅವಧಿ ಒಳಗೆ ಅವ್ರ ಪುಸ್ತಕನೇ ಅದ, ನನಗೆ ನನ್ನ ಹೆಸರು ಬಂತಂತ ರಾಘಣ್ಣಗೆ ತೋರಿಸಿದೆ, ಸತೀಶ್ ಅವ್ರಿಗೆ ತೋರಿಸಿದೆ, ಯಾಕೆ ನಮ್ಮ ಗುರುಗಳಿಗೆ ತೋರಿಸಿದೆ, ಕಪಾಟಿಯವ್ರಿಗೆ ಬಹಳ ಖುಷಿ ಆಯ್ತು ಅವ್ರಿಗೆ. ಅವತ್ತು ಹಂಗಾತು. ಈಗ ಅವ್ರ ಹೆಸರನ್ನ ನನಗೆ ಪ್ರಶಸ್ತಿ ಬಂತಂದ್ರೆ ನನಗೆ ಎಷ್ಟು ಖುಷಿ ಆಗಿರ್ಕಿಲ್ಲ. ಇಲ್ರಿ, ಬಹಳ ಇದು ನಿಜವಾಗ್ಲೂ ನನಗೆ ಆನಂದ ಬಾಷ್ಪ, ಅಷ್ಟೊಂದು ಖುಷಿಯಾಗಿದೆ. ಆ ಖುಷಿಗೆ ಟಾನಿಕ್ ಆಗಿ ಶಕ್ತಿಯಾಗಿ ನೀವೆಲ್ಲರೂ ನನಗೆ ಹುರಿದುಂಬಿಸಿದ್ರಿ. ನಿಮಗೆ ಬರೇ ಧನ್ಯವಾದಗಳು. ಏನ್ ಕೊಟ್ಟರು ಕಡಿಮೆ ನಿಮ್ಮ ಪ್ರೀತಿಗೆ. ಆ ಪ್ರೀತಿ ಶಾಶ್ವತವಾಗಿರ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಒಂದು ಪ್ರಶಸ್ತಿಗೆ ಕಾರಣವಾದ ಸಿ ಜಿ ಕೆ ಪ್ರಶಸ್ತಿ ಬೆಂಗಳೂರು ಸಮಿತಿಯವರಿಗೆ, ನಮ್ಮ ಜಿಲ್ಲಾ ಕಲಾ ಬಳಗದವರಿಗೆ, ಸಾಹಿತ್ಯ ಕಲಾ ಬಳಗದವರಿಗೆ ಹಾಗೂ ಭಾರತ ಜ್ಞಾನ ವಿಜ್ಞಾನ ಸಮಿತಿಯವರಿಗೆ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನವರಿಗೆ ಮತ್ತು ಸಮಸ್ತ ಬಾಂಧವರಿಗೂ ಯಾರ್ಯಾರು ಕಾರಣ ಆಗಿರೋ ಎಲ್ರಿಗೂ ಹೃದಯ ತುಂಬಿ ಹೃದಯಪೂರ್ವಕ ಕೃತಜ್ಞತೆಯನ್ನು ನಾನು ಅರ್ಪಿಸ್ತೇನೆ. ಧನ್ಯವಾದಗಳು.
ಮನದಾಳದ ಮಾತುಗಳೊಂದಿಗೆ ಆ, ನಮಗೆ ತಮ್ಮ ಅನುಭವ ಹಂಚಿಕೊಂಡಂತ ಇದನ್ನ ಸನ್ಮಾನಿತರಾದಂತ ಶಂಕರಣ್ಣವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಜೊತೆಗೆ ಈ ಒಂದು ಆ, ಔತಣಕೂಟಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಶಿವ ಶಿವಾನಂದ ಕೆಂಬೋಯಿ ಅವರಿಗೆ ಧನ್ಯವಾದಗಳು. ಹಾಗೇನೆ ನಡೆದಂತ ಎಲ್ಲ ನಮ್ಮ ಎಸ್ ಆರ್ ಎಸ್ ಬಳಗದ ಕುಟುಂಬ ಎಲ್ಲ ಸದಸ್ಯರಿಗೆ ಈ ಒಂದು ಆ, ಸಂತೋಷ ಕೂಟದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ, ಶಂಕರಣ್ಣನವರ ಕಲಾ ಜೀವನ ಹೀಗೆ ನಿರಂತರವಾಗಿ ಎಂದೂ ನಿಲ್ಲದ ಬಂಡಿಯ ರೀತಿಯಲ್ಲಿ ಸಾಗಲಿ ಅಂತೇಳಿ ಆಶಿಸ್ತಾ ಎಲ್ಲರಿಗೂ ಧನ್ಯವಾದಗಳು. ಅಲ್ಪೋಪಹಾರ ಇದೆ, ಆ, ಸಿಹಿ ಇದೆ, ಎಲ್ಲರೂ ಬಾಯಿ ಸಿಹಿ ಮಾಡ್ಕೋರಿ, ಅನಂತರ ಖಾರ ಮಾಡ್ಕೋರಿ ಅಂತ ಹೇಳ್ತಾ ಚಹಾ ಸೇವನೆ ಮಾಡ್ರಿ. ಅಲ್ಲಿವರೆಗೂ ನಾವೊಂದು ಹಾಡು ಅರ್ಪಿಸ್ಬಿಡ್ತೇವೆ.